ಹಾಯ್ ಎಲ್ರಿಗೂ ನಮಸ್ಕಾರ, Pushpa chirag ಚಾನಲ್ಗೆ ಸ್ವಾಗತ. ನಾನಿವತ್ತು ಹೊಸದಾಗಿ ದಾರ ಸುತ್ತೋ ಮೆಥಡನ್ನ ನಾನು ತೋರಿಸ್ತಾ ಇದ್ದೀನಿ. ಯಾವುದಕ್ಕೆ ಅಂದರೆ ಬಾಬಿನ್ಗೆ ಬಂದು ದಾರ ಯಾವ ಥರ ಸುತ್ತಬೇಕು ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಪೂರ್ತಿ ವೀಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಫಸ್ಟು ಬಂದ್ಬಿಟ್ಟು ಯಾವಾಗಲೂ ಕೂಡ ದಾರನ ನಾವು ಏನು ಮಾಡ್ತೀವಿ, ಅದಕ್ಕೆ ದಾರ ಸುತ್ತಕ್ಕೆ ಅಂತಲೇ ಒಂದು ಪಾರ್ಟ್ಸ್ ಕೊಟ್ಟಿರ್ತಾರೆ. ಅದರೊಳಗಡೆ ನಾವು ಬಾಬಿನ ಹಾಕಿ ಪೆಡಲ್ನ ಇದು ಮಾಡಿಕೊಂಡು ಪೆಡಲ್ ಹೊತ್ಕೊಂಡು ನಾವು ನೀಟಾಗಿ ನಾವು ಪೆಡಲ್ ಒತ್ತಾ ಒತ್ತಾ ದಾರ ಸುತ್ತಾ ಇರ್ತೀವಿ. ಇದು ಕಾಮನಾಗಿ ಎಲ್ಲ ಇದರಲ್ಲೂ ಮಿಷಿನಲ್ಲೂ ಕೊಟ್ಟೆ ಕೊಟ್ಟಿರ್ತಾರೆ, ದಾರ ಸುತ್ತಕ್ಕೆ ಅಂತಲೇ ಸಪ್ರೇಟ್ ಕೊಟ್ಟಿರ್ತಾರೆ. ನಾನು ಅದನ್ನು ಬಿಚ್ಚಿಟ್ಟಿದ್ದೀನಿ, ಯಾಕಂದರೆ ನಾನು ಹೊಸ ಟ್ರಿಕ್ ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಬೇಗನೆ ತುಂಬ ಈಸಿಯಾಗಿ ದಾರ ಸುತ್ಕೋಬೋದು, ಆ ಥರ ಮೆಥಡಲ್ಲಿ ನಾನು ಸುತ್ಕೋತೀನಿ. ಅದಕ್ಕೋಸ್ಕರ ನಾನು ಆ ಪಾರ್ಟ್ಸ್ ಬಿಚ್ಚಿಟ್ಟಿದ್ದೀನಿ. ಯಾವ ಥರ ಅಂತಂದರೆ ಬಂದ್ಬಿಟ್ಟು ನೋಡಿ, ಬಾಬಿನ್ ತೊಗೊಳ್ಳಿ. ಬಾಬಿನ್ ಬಂದ್ಬಿಟ್ಟು ಹಿಂಗೆ ಸುತ್ಕೊಳ್ಳಿ, ಅಂದರೆ ಒಂದು ಸ್ವಲ್ಪ ಒಂದು ರೌಂಡಲ್ಲಿ ಸುತ್ತಕೊಂಡು ಆ ನಂತರ ಒಂದು ಸೂಜಿ ಆಗಿರ್ಬೋದು, ಒಂದು ರೀಫಿಲ್ ಅಂದರೆ ಪೆನ್ನಿನ ಕಡ್ಡಿ ಬರುತ್ತಲ್ಲ ಒಳಗಡೆ, ಆ ಪೆನ್ನು ಕಡ್ಡಿ ಅಥವಾ ರೀಫಿಲ್, ಅದಕ್ಕೆ ರೀಫಿಲ್ ಅಂತಲೂ ಕರೀತಾರೆ. ಅದನ್ನು ತೊಗೊಂಡು ನೀವೇನು ಮಾಡಬೇಕು ಅಂತಂದರೆ ಆ ಬಾಬಿನ್ ಇರುತ್ತಲ್ವ, ಆ ಬಾಬಿನ್ ಒಳಗಡೆ ನೀವು ಅಂದರೆ ಬಾಬಿನ್ ಒಳಗಡೆ ಆ ಇದನ್ನು ಪೆನ್ ಕಡ್ಡಿನ ಹಾಕ್ಬೋದು, ರೀಫಿಲ್ನ. ಆ ರೀಫಿಲ್ನ ಹಾಕ್ಬಿಟ್ಟು ನೀವು ಏನು ಮಾಡಿ ಅಂತಂದರೆ ನೀಟಾಗಿ ಫಸ್ಟ್ ಏನು ಮಾಡಿ ಸ್ಲೋ ಆಗಿ ಪೆಡಲ್ ಒತ್ಕೊಳ್ಳಿ. ಸ್ಲೋ ಆಗಿ ಪೆಡಲ್ ಒತ್ತಾ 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 ಅದನ್ನೇನು ಮಾಡಬೇಕು ಅಂತಂದರೆ ನೀವು ಸ್ಲೋ ಆಗಿ ಒತ್ತುತ್ತಾ ಇರ್ತೀರಲ್ವ, ಸ್ಲೋ ಆಗಿ ಒತ್ತುತ್ತಾ ಒತ್ತುತ್ತಾ ನಿಮಗೆ ಗೊತ್ತಾಗುತ್ತೆ, ಅದನ್ನು ನೀವು ಫಾಸ್ಟಾಗಿ ಒತ್ಕೋಬೋದು. ಆನಂತರ ನೀವು ಯಾವ ದಾರ ಸುತ್ತಬೇಕು ಆ ದಾರನ ನೀವು ಯಾವಾಗಲೂ ಕೂಡ ಅಲ್ಲಿ ಎರಡು ಕೊಟ್ಟಿರ್ತಾರಲ್ಲ ನೋಡಿ, ಕಡ್ಡಿ ಥರ ಎರಡು ಕೊಟ್ಟಿದ್ದಾರೆ. ಅದರಲ್ಲಿ ನೀವು ಆ ಕಡೆ ಕಡ್ಡಿಗಾದರೂ ಹಾಕೋಬೋದು ಅಥವಾ ಈ ಕಡೆ ಕಡ್ಡಿಗಾದರೂ ಹಾಕೋಬೋದು. ಅಂದರೆ ಲೆಫ್ಟ್ ಸೈಡ್ ಆದರೂ ಹಾಕೋಬೋದು ಅಥವಾ ರೈಟ್ ಸೈಡ್ ಬೇಕಾದರೂ ನೀವು ಹಾಕೋಬೋದು ಅವೆರಡು ಕಡ್ಡಿಲಿ ನೀವು ಬಂದುಬಿಟ್ಟು. ಆನಂತರ ನೋಡಿ ಆ ಥರ ಒತ್ತು ಹಿಂದಕ್ಕೆ ಒತ್ತಬಾರ್ದು, ಯಾವಾಗಲೂ ಮುಂದಕ್ಕೆ ಒತ್ತಾ ಇರಬೇಕು. ಆನಂತರ ಬಂದುಬಿಟ್ಟು ಒತ್ತುತ್ತಾ ಇರ್ತೀವಲ್ಲ, ಮೇಲ್ಗಡೆ ವೀಲ್ ಥರ ಇರುತ್ತಲ್ಲ, ಆ ವೀಲ್ಗೆ ಬಂದು ಆ ಪೆನ್ನು ಕಡ್ಡಿನ ಈ ಥರ ಹಿಡಿದ್ರೆ, ಅಂದರೆ ಬಾಬಿನೂ ಆ ವೀಲಿಗೆ ಸೋಕಂಗೆ ಹಿಡಿದ್ರೆ ಒತ್ತುತ್ತಾ ಇರ್ತಾರಲ್ಲ ಪೆಡಲ್, ಅದು ಬೇಗ ಫಾಸ್ಟಾಗಿ ನೀವು ಅಲ್ಲಿ ಪಾರ್ಟ್ಸ್ ಕೊಟ್ಟಿರ್ತಾರಲ್ಲ ಅದನ್ನು ಹಾಕಿ ನಾವು ಪ್ರೆಸ್ ಮಾಡಿ ಇಟ್ಕೊಂಡು ಪೆಡಲ್ನ ಒತ್ತಿದ್ರೆ ತುಂಬ ಬಿಗಿ ಅನಿಸುತ್ತೆ, ತುಂಬ ಸ್ಲೋವಾಗುತ್ತೆ ದಾರ ಸುತ್ತೋದು. ಅದ್ರ ಬದಲು ನೀವೇನು ಮಾಡಿ ಅಂತಂದರೆ ಈ ಥರ ಸುತ್ಕೋಬೋದು, ತುಂಬ ಈಸಿಯಾಗುತ್ತೆ. ಪೆಡಲ್ನ ಒತ್ತಾ ಇರಿ, ತುಂಬ ಈಸಿಯಾಗಿ ಕಾಲು ಪೇಯ್ನು ಬರಲ್ಲ, ತುಂಬ ಕಷ್ಟಪಟ್ಟು ಸುತ್ತಬೇಕಾಗೂ ಇಲ್ಲ. ಅದ್ರ ಬದಲು ನೀವು ಈ ಥರ ಇಟ್ಕೊಂಡು ನೀವು ಅಲ್ಲಿ ಪೆಡಲ್ ರೌಂಡ್ ವೀಲ್ ಇದೆಯಲ್ಲ, ಆ ರೌಂಡ್ ವೀಲ್ಗೆ ನೀವು ಹಾಕೊಂತು ಅಂತಂದರೆ ತುಂಬ ನೀಟಾಗಿ ಆದಷ್ಟು ಬೇಗ ನಿಮಗೆ ಎಷ್ಟು ದಾರ ಬೇಕೋ ಅಷ್ಟನ್ನು ಕೂಡ ನೀವು ಸುತ್ಕೋಬೋದು. ನಾನು ಪ್ರತಿಯೊಂದು ಬ್ಲೌಸಲ್ಲಿ ಬೇಕಾದ್ರಷ್ಟೇ ನಾನು ಯಾವಾಗಲೂ ಕೂಡ ಆ ಪಾರ್ಟ್ ಕೊಟ್ಟಿದ್ದು ಅದನ್ನು ಬಿಚ್ಚಿಟ್ಬಿಟ್ಟಿದ್ದೀನಿ. ನಾನು ಯಾವಾಗಲೂ ತುಂಬ ಈಸಿಯಾಗಿದೆ ಇದು, ಈಸಿ ಮೆಥಡ್. ಆದಷ್ಟು ಬೇಗ ಜಸ್ಟ್ 2 ಸೆಕೆಂಡ್ಗೆ ನಾವು ಫುಲ್ಲು ಆ ಬಾಬಿನ್ ಫುಲ್ಲು ದಾರ ಸುತ್ತಬಿಡ್ಬೋದು, ಅಷ್ಟು ಈಸಿಯಾಗಿ ಸುತ್ಕೊಬಿಡ್ಬೋದು. ಅಂದರೆ ತುಂಬ ಬಿಗಿಯಾಗೂ ಕೂಡ ದಾರ ಬರುತ್ತೆ, ಆವಾಗ ಹೊಲಿಗೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅಂದ್ಕೊಂಡು ನಾನು ಏನು ಮಾಡ್ತೀನಿ ಅಂತಂದರೆ ಇದನ್ನು ನಾನು ಯಾವಾಗಲೂ ಕೂಡ ಒಂದು ರೀಫಿಲ್ ಇಟ್ಕೊಂಡು ರೀಫಿಲ್ನ ನಾನು ಬಾಬಿನ ಒಳಗಡೆ ಹಾಕ್ಬಿಟ್ಟು ನಾನು ಯಾವಾಗಲೂ ಕೂಡ ನಾನು ಈ ಥರ ಇದರಲ್ಲಿ ನಾನು ಸುತ್ತೀನಿ. ನಿಮಗೂ ಇಷ್ಟ ಆಯಿತು ಅಂತಂದರೆ ಇದು ಒಂದು ಲೈಕ್ ಕೊಡಿ. ಹಾಗೆ ನೀವು ಇದೇ ಥರ ಟ್ರಿಕ್ ಯೂಸ್ ಮಾಡಿ ತುಂಬ ಆದಷ್ಟು ಬೇಗನೆ ಯೂಸ್ ಮಾಡ್ಕೋಬೋದು. ಅದಕ್ಕೆ ಕಟ್ ಆದ ನಂತರ ಫುಲ್ಲು ಸುತ್ತಾದಮೇಲೆ ಆನಂತರ ಏನು ಮಾಡಬೇಕು ಅಂದರೆ, ಹಾಗೆ ಕೇಸ್ ಪಿನ್ಗೆ ಯಾವ ಥರ ಸೇರಿಸ್ಬೇಕು ಅದನ್ನು ಬಾಬಿನ್ ಅಂತ ತೋರಿಸ್ತಾ ಇದ್ದೀನಿ. ಕೇಸ್ ಪಿನ್ ಒಳಗಡೆ ಬಾಬಿನ್ ಇಟ್ಟು ಅಲ್ಲಿ ಚಿಕ್ಕದಾಗಿ ಮೇಲ್ಗಡೆ ಹೋಲ್ ಕೊಟ್ಟಿರ್ತಾರಲ್ಲ, ಆ ಹೋಲ್ಗೆ ಯಾವಾಗಲೂ ಬರಬೇಕು ಅನ್ನೋಂಗೆ ನೀವು ಇದು ಮಾಡ್ಕೋಬೇಕಾಗುತ್ತೆ. ಆನಂತರ ಬಂದ್ಬಿಟ್ಟು ಕೆಳಗಡೆ ಬಾಬಿನ್ ಹಾಕ ಅದಕ್ಕೆ ಜಾಗ ಕೊಟ್ಟಿದ್ದಾರಲ್ಲ ಕೇಸ್ ಪಿನ್ ಹಾಕೋವಂಥದ್ದು, ಆ ಕೇಸ್ ಪಿನ್ ಹಾಕಿ ಆನಂತರ ಬಂದ್ಬಿಟ್ಟು ಏನು ಮಾಡಿ ದಾರನೂ ನೀವು ಯಾವ ಥರ ಇದು ಮಾಡ್ಕೋಬೇಕು ಅಂತ ನಾನು ತೋರಿಸ್ತಾ ಇದ್ದೀನಿ. ಕೆಳಗಡೆ ಒಂದು ರೌಂಡು ಕೆಳಗಡೆಯಿಂದ ತೊಗೊಂತು ಅಂದರೆ ದಾರ ತುಂಬ ಬಿಗಿಯಾಗಿ ಬರುತ್ತೆ. ಅದರಿಂದ ತೊಗೊಂಡು ನಾನು ಅಲ್ಲಿ ಇದ್ರ ಥರ ಕಾಣ್ತಾ ಇದೆಯಲ್ಲ ಸಣ್ಣ ಹೋಲು, ಅದಕ್ಕೆ ಹಾಕಿ ಆ ಸಣ್ಣದು ವೀಲ್ ಇರುತ್ತೆ ಅದಕ್ಕೆ ಹಾಕಿ ಮತ್ತೆ ಒಂದು ಕಡ್ಡಿ ಥರ ಬರುತ್ತೆ ನೋಡ್ತಾ ಇದ್ದೀರಲ್ವಾ, ಯಾವಾಗಲೂ ಮಿಷಿನಲ್ಲಿ ಆ ಕಡ್ಡಿಗೆ ನೀವು ಹಾಕ್ಬಿಟ್ಟು ಆನಂತರ ಸೂಜಿಗೆ ನಿಡಲ್ಗೆ ನೀವು ಪೋಣಿಸಿ ಅದು ತುಂಬ ನೀಟಾಗಿ ಬರುತ್ತೆ. ಆನಂತರ ನಾನು ಅದನ್ನು ಪೋಣಿಸ್ಬಿಟ್ಟು ಆನಂತರ ನಾನು ಬಂದ್ಬಿಟ್ಟು ಕೇಸ್ ಪಿನ್ ಮತ್ತು ಬಾಬಿನ್ಗೆ ಕೇಸ್ ಪಿನ್ಗೆ ಬಾಬಿನ್ ಇಟ್ಟಿಟ್ಕೊಂಡಿದ್ದೀನಲ್ಲ ಅದನ್ನು ಕೂಡ ನಾನು ಒಳಗಡೆ ಸ್ವಲ್ಪ ಅದು ಮೇಲ್ಗಡೆ ಒಂಥರ ಕುಕ್ಕು ಥರ ಇರುತ್ತೆ, ಅದನ್ನು ಎಳ್ದಿಟ್ಕೊಂಡು ಅದನ್ನು ಹಾಕಿದ್ರೆ ತುಂಬ ಚೆನ್ನಾಗಿ ನೀಟಾಗಿ ಕೂತ್ಕೊಳ್ಳುತ್ತೆ, ಹೊಲಿಗೆನೂ ನೀಟಾಗಿ ಬರುತ್ತೆ. ಯಾವುದೇ ರೀತಿ ಹೊಲಿಗೆ ಜಂಪ್ ಗಿಂಪ್ ಏನೂ ಆಗಲ್ಲ. ಕೆಲವರು ಹೇಳ್ತಾ ಇರ್ತೀರ ಹೊಲಿಗೆ ಜಂಪ್ ಆಗುತ್ತೆ ಹೊಲಿಗೆ ಜಂಪ್ ಆಗುತ್ತೆ ಅಂತ. ಈ ಥರ ಸುತ್ತು ನೋಡಿ ನಿಮಗೆ ಹೊಲಿಗೆ ಯಾವುದೇ ರೀತಿ ಜಂಪ್ ಆಗಲ್ಲ, ಯಾಕಂದರೆ ದಾರ ತುಂಬ ಬಿಗಿಯಾಗಿರೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ನೀವು ಈ ಥರ ಟ್ರಿಕ್ ಯೂಸ್ ಮಾಡಿ ನೀವು ಯಾವುದೇ ರೀತಿ ಸಮಯ ವೇಸ್ಟ್ ಮಾಡದೆ ಆದಷ್ಟು ಬೇಗ ನೀವು ದಾರನ ಸುತ್ತಬೋದು, ಯಾವುದೇ ರೀತಿ ಥ್ರೆಡ್ಡರ್ ಸುತ್ತಬೋದು ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ. ಧನ್ಯವಾದಗಳು.